Hi friends, welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಮಳೆ ಬಿಟ್ಟಿದೆ. ಯಪ್ಪೋ, ಎಂಥ ಮಳೆ ಅಂತ ಹೇಳಿದರೆ ನಿಲ್ತಾನೇ ಇಲ್ಲ. ಚಿಂಟು ನನ್ನನ್ನು ನೋಡ್ತಾ ಇದ್ದಾನೆ, ನಾನು ಇವಳು ಏನು ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ನೋಡಿ ಅವನು ಯಾವ ಕೆಲಸದಲ್ಲಿದ್ದಾನೆ ಅಂತ. ಚಿಂಟು, ಎಂತ ಮಾಡೋದು?
ಹ್ಮ್ ಕೊಕ್ಕೋ ಕೊಯ್ದು.
ಕೊಕ್ಕೋ ಕೊಯ್ಯೋದು?
ಆ.
ಕೊಕ್ಕೋ ಕೊಯ್ಯುದಾ? ಕೊಕ್ಕೋ ಹೊಡಿಯುದಾ?
ಆ.
ಕೊಕ್ಕೋ ಹೊಡಿಯುದು?
ಅಲ್ಲ, ಕೊಕ್ಕೋ ಕೊಯ್ದು.
ಆ, ಕೊಕ್ಕೋ ಕೊಯ್ಯುದಾ?
ಆ.
ಅಂದರೆ ನಾವು ಮೊನ್ನೆನೇ ಕೊಕ್ಕೋ ಎಲ್ಲ ಕೊಯ್ದಿಟ್ಟಿದ್ದೀವಿ. ಅಂದರೆ ಒಂದು ನಾಲ್ಕು ದಿನ ಆಯಿತು ಮನೆಗೆ ಬಂದು. ಬರಬೇಕಾದ್ರೆ ನಮಗೆ ವಿಷಯನೇ ಗೊತ್ತಿಲ್ಲ. ಇಲ್ಲಿ ಮಳೆ ಆಗಿ ಕರೆಂಟ್ ಇಲ್ಲದೇನೆ ಒಂದು ಹತ್ತು ದಿನ ಆಗಿದೆ ಅಂತೆ. ನಾವು ಬರುವಾಗಲೇ ನಾಲ್ಕು ದಿನ ಆಯಿತು ಆಗಿತ್ತು ಕರೆಂಟ್ ಇಲ್ಲದೆ. ನಿನ್ನೆ ರಾತ್ರಿ ಬಂತು. ಸತತ ಒಂದು ಹತ್ತು ದಿನದ ಮೇಲೆ ಈಗ ಕರೆಂಟ್ ಸ್ವಲ್ಪ ಸ್ವಲ್ಪ ಬಂದು ಹೋಗುದೆಲ್ಲ ಮಾಡ್ತಾ ಆಗ್ತಾ ಇದೆ. ಪರವಾಗಿಲ್ಲ, ಇವಾಗ ಮೊಬೈಲೆಲ್ಲ ಚಾರ್ಜ್ ಇದೆ.
ಅಮ್ಮ.
ಮತ್ತು ಕೊಕ್ಕೋ ಇದು ಮೊನ್ನೆನೇ ನಾವು ಕೊಯ್ದಿಟ್ಟಿದ್ದು. ಮತ್ತು ಕೊಕ್ಕೋ ತಗೊಳ್ಳೋದಿಲ್ಲ ಅಂತೆ ಅಂಗಡಿಯಲ್ಲೆಲ್ಲ, ಇನ್ನು ಸುಳ್ಯಕ್ಕೆ ಹೋಗಬೇಕು, ಅಲ್ಲಿ ಕೂಡ ಕೊಟ್ಟರು ಕೂಡ ರೇಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬಿಸಿಲಿರುವಾಗಾದರೂ ಒಣಗಿಸ್ಬೋದು, ಒಣಗಿಸಿದ್ದಕ್ಕೆ ಒಳ್ಳೆ ರೇಟ್ ಇದೆ ಅಂತೆ. ಹಾಗೆ ಇನ್ನು ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು. ಮತ್ತು ನಿನ್ನೆ ಕೂಡ ನಾನು ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಕಾಯಿ ಕುಯ್ಯುದು ಎಲ್ಲ ಕೆಲಸ ಇತ್ತು, ಹಾಗಾಗಿ ಅದು ಸ್ವಲ್ಪ ವೀಡಿಯೋ ಇದೆ, ಅದನ್ನು ಕೂಡ ನಾನು ಇದೇ ವಿಡಿಯೋ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈಗ ಬೆಳಿಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಎಂತ ಗೊತ್ತುಂಟಾ, ಸ್ವಲ್ಪ ಬಿಸಿಲು ಬಂತು ಇವತ್ತು, ಒಂದು ಸ್ವಲ್ಪ ಬಿಸಿಲು ಕಾಣ್ತಾ ಇದೆ. ಹಾಗೆ ಅಕ್ಕ ಹೇಳಿದ್ರು, ಅವರು ಬಟ್ಟೆ ಎಲ್ಲ ಹೊರಗಡೆ ಹಾಕಿದ್ರು, ಹಾಗೆ ನೀನು ಕೂಡ ಹಾಕು, ಬೆಡ್ಶೀಟ್ ಎಲ್ಲ ಇದೆಯಲ್ಲ ಹಾಕು ಅಂತ ಹೇಳಿದ್ರು. ಹಾಗೆ ಹಾಕಿದೆ ನೋಡಿ, ಅವ್ರು ಹಾಕಿದ್ರಲ್ಲ ಅಂತ ನಾನು ಹಾಕಿದೆ. ಈಗ ವಾಪಸ್ ಮಳೆ ಹನಿಲಿಕ್ಕೆ ಸ್ಟಾರ್ಟ್ ಆಯ್ತು. ಬಾ, ಬಟ್ಟೆನೇ ಒಣಗುದಿಲ್ಲ, ತುಂಬಾನೇ ಸಮಸ್ಯೆ. ಮಳೆ ಬಂದರೆ ಇದೊಂದು ಸಮಸ್ಯೆ ನಮಗೆ. ಮತ್ತೆ ಕರೆಂಟ್ ಇಲ್ಲ, ಒಂಥರ ಗೋಜಲು ಗೋಜಲು ಆಗ್ತಿತ್ತು ಒಂದನ್ನು ಒಂದು ವಾರ. ಮತ್ತೆ ಇವತ್ತು ಸ್ಕೂಲ್ ಸ್ಟಾರ್ಟ್ ಇವತ್ತು ಎಲ್ಲ ಮಕ್ಕಳಿಗೂ, ಹಾಗೆ ಎಲ್ಲರೂ ಸ್ಕೂಲಿಗೆ ಹೋಗಿದ್ದಾರೆ. ಇವತ್ತೊಂಥರ ಸೈಲೆಂಟ್ ಅಂದರೆ ಸೈಲೆಂಟ್ ಇದೆ. ಇನ್ನು ಚಿಂಟುನು ನಾನೆಲ್ಲಾದರೂ ಅಂಗನವಾಡಿಗೆ ಬಿಟ್ಟರೆ ಮತ್ತು ಫುಲ್ ಸೈಲೆಂಟ್ ಆಗಿಬಿಡುತ್ತೆ. ಹಾಗೆ ಫ್ರೆಂಡ್ಸ್, ಇದು ನಾನೊಂದು ಎರಡು ದಿನ ಹಿಂದೆ ಮಾಡಿಟ್ಕೊಂಡಿರುವಂಥ ವಿಡಿಯೋ. ಅಂದರೆ ಆವಾಗ ನಮ್ಮ ಮನೆಯವರು ಕೂಡ ಇದ್ದರು ಇಲ್ಲೇ. ಮೋಹನ್ ಭಾವನೆ ಮರ ಹತ್ತಿ ಕಾಯಿ ಕುಯ್ತಾ ಇದ್ದಾರೆ, ಅವರಿಗೆ ಕಾಯಿ ಕುಯ್ಲಿಕ್ಕೆ ಗೊತ್ತು, ಮಿಷನ್ ಹತ್ತಿ. ಹಾಗೆ ಆವಾಗ ಸ್ವಲ್ಪ ನಾನು ವಿಡಿಯೋ ಮಾಡಿ ಇಟ್ಕೊಂಡಿರುವಂಥದ್ದು. ಬೇರೆಯವರು ಅಂದರೆ ಇವಾಗ ಯಾರೂ ಸಿಗುವುದೇ ಇಲ್ಲ. ಹಾಗೆ ಮತ್ತು ಇದು ಮ ಕಾಯಿ ಕುಯ್ಯುವಾಗ ತೆಂಗಿನ ಮರದಿಂದ ಬಿದ್ದಿರುವಂಥ ಒಂದು ಪ್ರಾಣಿ, ಇದೆಂತ ಪಾಂಜ ಅಂತ ಹೇಳ್ತಾರೆ.
ಇದರ ಹೆಸರಂತೆ. ಹಾಗೆ ಅದು ಬಿತ್ತು. ಹಾಗೆ ಅದನ್ನು ಅದು ನಮ್ಮ ಮನೆಯವರು ಒಮ್ಮೆ ಅದನ್ನು ವಾಪಸ್ ಮರಕ್ಕೆ ಬಿಡುವ ಅಂತ ಹೇಳಿ ಹಿಡ್ಕೊಂಡ್ರು. ಹಿಡ್ಕೊಂಡಾಗ ಅದು ಕೈಗೆ ಗಟ್ಟಿಯಾಗಿ ಕಚ್ಬಿಡ್ತು. ಹಾಗಾಗಿ ತೆಂಗಿನ ಮರದ ಕೀಲೆ ಇದೆಯಲ್ಲ, ಅದರಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ವಾಪಸ್ ಇನ್ನೊಂದು ತೆಂಗಿನ ಮರಕ್ಕೆ ಬಿಡುವ ಅಂತ ಹೇಳಿ. ಅದು ಮುಟ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಹಾಗೆ ಕಚ್ಚಲಿಕ್ಕೆ ಬರ್ತಾ ಇತ್ತಂತೆ ಹೇ ಬರ್ತಾ ಇತ್ತಂತೆ. ಹಾಗೆ ನೀವು ನೋಡ್ತಾ ಇರ್ಬೋದು ನೋಡಿ, ಅದು ವಾಪಸ್ ಕಚ್ಚಲಿಕ್ಕೆ ಬರ್ತಿತ್ತು. ಅದಕ್ಕೆ ನಮ್ಮ ಮನೆಯವರು ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ. ಮತ್ತೆ ವಾಪಸ್ ಅವರಿಗೆ ನೋವಾಗಿತ್ತಲ್ಲ, ಹಾಗಾಗಿ ಅವರು ಹಾಗೆ ಇಟ್ಟುಬಿಟ್ರು ಅದು ಕೀಲೆನ, ಹೋದರೆ ಹೋಗಲಿ ಅಂತ ಹೇಳಿಬಿಟ್ಟು. ಹಾಗೆ ಮಕ್ಕಳೆಲ್ಲ ಕೂಡಿ ಬಂದಿದ್ದಾರೆ ಒಟ್ಟಿಗೆ ಬಿಡಲಿಕ್ಕೆ ಅದನ್ನು.
ಹಾ ಹಾ ಸರಿ ಕಸೋನೆ ಕಸೋನೆ ಹಾ ಹಾ
ಹಾಂ, ಚೆಲ್ಲು ಚೆಲ್ಲು. ಹ್ಞೂ, ಕೆಲಸ ಮಾಡ್ತಿದ್ಯಾ? ಎಂತ ಕೆಲಸ? ಎಂತ ಕೆಲಸ?
ಈಗ ಇಲ್ಲಿ ಊರಾಕಿನಿ.
ಹ್ಞೂ. ಹಾಗೆ ಮತ್ತೆ ಇದು ಹಲಸಿನ ಬೀಜ, ನಾವು ಮೊನ್ನೆ ಹಲಸಿನ ಹಣ್ಣು ಕೊಯ್ದಿದ್ವಿ, ಹಾಗೆ ಬೀಜನೆಲ್ಲ ತೆಗೆದಿಟ್ಟಿರುವಂಥದ್ದು. ಅದು ಸಾಂಬಾರು ಮಾಡಲಿಕ್ಕಾಗತ್ತೆ, ಹಾಗೆಯೇ ಉಪ್ಪು ಹಾಕಿ ಬೇಯಿಸಿ ತಿನ್ಬೋದು ಕೂಡ. ಮತ್ತು ಚಿಂಟುದು ಭಯಂಕರ ಕೆಲಸ ಆಗ್ತಾ ಇದೆ. ಮತ್ತು ಇಲ್ಲಿ ಭಾವನವರೆಲ್ಲ ಕಾಯಿ ಕೊಯ್ದಿದ್ದಾರಲ್ಲ, ಅವರು ಅಕ್ಕ ಎಲ್ಲ ತಂದು ಹಾಕ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಸ್ವಲ್ಪನೇ ತಂದು ಹಾಕಿದರೆ ಬೇಗ ಆಗ್ಬೋದು, ಅಂದರೆ ಸುಲಿದು ಕೊಡ್ಬೋದು ಅಂತ ಹೇಳಿಬಿಟ್ಟು. ಹಾಗೆ ಮತ್ತೆ ನೋಡಿ, ಇದು ಇಷ್ಟು ಕೊಕ್ಕೋ ಸಿಕ್ಕಿತ್ತು ನನಗೆ. ಅದು ಅಂದರೆ ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಅಂಗಡಿಯಲ್ಲಿ. ಮತ್ತು ನಾನು ಸುಳ್ಯಕ್ಕೆ ಹೋಗಬೇಕು ಕೊಡಬೇಕು ಅಂದರೆ, ಹೋದರೂ ಕೂಡ ರೇಟು ಕೂಡ ಕಮ್ಮಿನೇ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದಕ್ಕೋಸ್ಕರ ನನಗೆ ಸುಳ್ಯಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಚಿಂಟುನ ಮನೆಯಲ್ಲಿ ಬಿಟ್ಟು. ಹಾಗೆ ಇಲ್ಲಿ ಒಣಗಲಿಕ್ಕೆ ಹಾಕ್ತಾ ಇದ್ದೇನೆ ಈಗ ನಾನು. ಅಂದರೆ ಬಿಸಿಲಿದ್ರೆ ಬಿಸಿಲಲ್ಲಿ ಹಾಕ್ಬೋದು, ಬೇಗ ಒಂದು ಮೂರು ನಾಲ್ಕು ದಿನದಲ್ಲಿ ಒಣಗ್ತದೆ. ಇದು ನಾನೀಗ ಸ್ವಲ್ಪ ಕೊಟ್ಟೆಗೆಯಲ್ಲಿ ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಹಾಗೆ ಅಲ್ಲಿ ಹಾಕ್ತಾ ಇದ್ದೇನೆ ಈಗ. ಅಂದರೆ ಅದು ಸ್ವಲ್ಪ ದಪ್ಪ ಇದ್ರೂ ಬೇಗ ಇದಾಗ್ಬಿಡುತ್ತೆ. ಅಂದರೆ ಈಗ ಮಳೆ ಅಲ್ವಾ, ಫಂಗಸ್ ಬೇಗ ಬಂದುಬಿಡುತ್ತೆ. ಹಾಗೆ ಸ್ವಲ್ಪ ಸ್ಪ್ರೆಡ್ ಮಾಡಿ ಹಾಕ್ತಾ ಇದ್ದೇನೆ, ನೋಡುವ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ನಾನು ಚಿಂಟುನೆಲ್ಲ ಊಟ ಕೊಟ್ಟು ಮಲಗಿಸಿದೆ. ಮತ್ತೆ ಸಂಜೆ ಆಗಿಬಿಡ್ತು. ಬಾವ ನಾನು ಹೋಗೋಕ್ಕಿಂತ ಮುಂಚೆ ಮಕ್ಕಳನ್ನ ಮೂರು ಜನರನ್ನು ಕರ್ಕೊಂಡು ಬಂದರು. ಮತ್ತು ಇಲ್ಲಿ ನೋಡಿ ನೀವು, ಜತ್ತು ಮತ್ತು ಮೋಹನ್ ಬಾವ ಸುಳ್ಯಕ್ಕೆ ಹೋಗಿ ತುಂಬಾ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಬ್ಯಾಗ್ ಅಂತೆ, ಕೊಡೆ ಅಂತೆ. ಅದಕ್ಕೆ ಯಾನು ಬ್ಯಾಗು ಕೊಡೆ ಎಲ್ಲ ಹಿಡ್ಕೊಂಡು ನಾನು ಇನ್ಮೇಲೆ ಶಾಲೆಗೆ ಹೋಗ್ತೇನೆ, ಸ್ಕೂಲ್ಗೆ ಹೋಗ್ತೇನೆ ಅಣ್ಣನವರು ಅಕ್ಕನವರೊಟ್ಟಿಗೆ ಎಲ್ಲ ಅಂತೇಳಿ ಹೇಳ್ತಾ ಇದ್ದಾಳೆ. ಹಾಗೆ ನೀನು ಯಾವ ಶಾಲೆಗೆ ಹೋಗ್ತೀಯ ಅಂತ ಕೇಳಿದರೆ ಕಮ್ಮಡಿ ಶಾಲೆಗೆ ಹೋಗ್ತೇನೆ ಅಂತ ಹೇಳ್ತಿದ್ದಾಳೆ. ಹಾಗೆ ಅವಳ ಹತ್ರ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ. ಮತ್ತು ಯಾವುದನ್ನು ಮುಟ್ಲಿಕ್ಕೆ ಬಿಡೋದಿಲ್ಲ ಅವಳು. ಹಾಗೆ ಅಲ್ಲಿಂದ ಸ್ವಲ್ಪ ಈ ಕಡೆ ಮನೆ ಎದುರುಗಡೆ ಬಂದ್ವಿ. ಅಲ್ಲಿ ಅಷ್ಟೊತ್ತಿಗೆ ನೋಡಿ ಒಂದು ಚಿಕ್ಕ ಏಡಿ ಮರಿ ಬಂದಿದೆ ನೋಡಿ, ಮಳೆ ಬರ್ತಾ ಇದೆ ಅಲ್ಲ ಹಾಗೆ. ಹಾಗೆ ಮತ್ತೆ ಮಕ್ಕಳು ಫಸ್ಟ್ ದಿನ ಸ್ಕೂಲ್ಗೆ ಹೋಗಿದ್ದಾರಲ್ಲ, ಹಾಗೆ ಹೇಗೆಲ್ಲ ಇತ್ತು ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಾ ಇದ್ದೆ. ಮತ್ತೆ ಫಸ್ಟ್ ದಿನ ಶಾಲೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಜನ್ಯ?
ಲೈಕ್ ಇತ್ತು.
ಲೈಕ್ ಇತ್ತೆ?
ಹ್ಮ್.
ಊಟ ಎಲ್ಲ ಚಂದ ಇತ್ತಾ?
ಹ್ಮ್.
ಪಾಯಸ ಇತ್ತೇನಾ?
ಇಲ್ಲ, ಮೊಟ್ಟೆ.
ಮೊಟ್ಟೆನಾ?
ಹಿಡಿ.
ಇದು ಹಚ್ಚಿದೆ.
ಮತ್ತು ಇಲ್ಲಿ ನಮ್ಮ ಅತ್ತೆ ನೆಕ್ಸ್ಟ್ ವೀಕ್ ಬೆಂಗಳೂರಿಗೆ ಹೋಗೋರಿದ್ದಾರೆ, ಹಾಗೆಯೇ ಅದರ ಸ್ವಲ್ಪ ಪ್ರಿಪರೇಷನಲ್ಲಿ ಅವರು ಇದ್ದಾರೆ. ಹಾಗೆ ಮತ್ತು ನನಗೊಂದು ತೋಟದಲ್ಲಿ ಒಂದು ಕೆಲಸ ಬಾಕಿ ಇತ್ತು, ಹಾಗೆ ಸ್ವಲ್ಪ ತೋಟಕ್ಕೆ ಬರುವ ಅಂತ ಹೇಳಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರಲ್ಲ ಅಂತ ಸೀದಾ ತೋಟಕ್ಕೆ ಬಂದೆ. ಇಲ್ಲಿ ನೀವು ನೋ ನೀರು ನೋಡ್ತಾ ಇರ್ಬೋದು ಹೇಗೆ ಹರಿದು ಹೋಗ್ತಾ ಇದೆ ಅಂತ ಹೇಳಿ. ನಾವು ಹಳ್ಳ ಅಂತ ಹೇಳ್ತೀವಿ, ಕೆಲವರು ತೋಡು ಅಂತ ಹೇಳ್ತಾರೆ. ಹಾಗೆ ಹಳ್ಳದಲ್ಲಿ ನೀರು ತುಂಬಾ ಹೋಗ್ತಾ ಇದೆ, ಮಳೆ ಬರ್ತಾ ಇದ್ದರೆ ಮತ್ತೆ ನೋಡೋದೇ ಬೇಡ, ತುಂಬ ನೀರಿರ್ತದೆ. ಮತ್ತು ಇದು ಲಾಸ್ಟ್ ನಾನು ಮತ್ತು ನಮ್ಮ ಮನೆಯವರು ಅಡಿಕೆನ ಹಾಕಿದ್ವಿ ಗಿಡ ಮಾಡಬೇಕು ಅಂತ ಹೇಳಿ. ಹಾಗೆಯೇ ಸುಮಾರು ಅಡಿಕೆ ಹುಟ್ಟಿ ಬಂದಿದೆ, ಚೆನ್ನಾಗಿ ಬಂದಿದೆ, ಕೆಲವೆಲ್ಲ ಕೆಲವೆಲ್ಲ ಹಾಗೆ ಹೋಗಿದೆ ಹಾಳಾಗಿ. ಮತ್ತು ನಮ್ಮದೊಂದು ಸ್ವಲ್ಪ ತೆಂಗಿನಕಾಯಿ ಕುಯ್ದಿದ್ರು ಮೋಹನ್ ಬಾವ, ಹಾಗೆ ಅದರೆಲ್ಲ ಇಲ್ಲಿ ರಾಶಿ ಹಾಕಿದ್ದೆ. ಅದು ಒಣಗಿದ ಕಾಯಿ ಇದ್ದರೆ ಸ್ವಲ್ಪ ಮಾಡು ಒಳಗಡೆ ಇಡಬೇಕಂತೆ, ಇಲ್ಲ ಮಳೆಯಲ್ಲೇ ಇದ್ದರೆ ಅದು ಹುಟ್ಟಿ ಬರುತ್ತೆ, ಅದ್ರ ನೆಕ್ಸ್ಟ್ ಅದಕ್ಕೆ ಬೆಲೆ ಇರಲ್ಲ ಅಂತ ಹೇಳಿದರು ನಮ್ಮ ಮನೆಯವರು. ಹಾಗೆ ಸ್ವಲ್ಪ ಶೆಡ್ ಒಳಗಡೆ ಅಲ್ಲಿ ಹಾಕಿಡು ಒಣಗಿದ ಕಾಯಿ ಇದ್ದರೆ ಅಂತ ಹೇಳಿದರು. ನನಗೆ ಅದು ಮರ್ತೋಗಿತ್ತು ಆ ಕೆಲಸ ಮಾಡಲಿಕ್ಕೆ, ಹಾಗೆ ಅದು ಸಡನ್ನಾಗಿ ನೆನಪಾಯಿತು. ಹಾಗೆ ಮತ್ತೆ ತೋಟಕ್ಕೆ ಬಂದೆ. ಮತ್ತು ಇಲ್ಲಿ ಒಂದು ಮರ ಮೊನ್ನೆ ಬಿದ್ದಿತ್ತು, ಒಂದು ಗೆಲ್ಲು ಅದರದ್ದು ಬಿದ್ದಿತ್ತಂತೆ. ಅಂದರೆ ಪುಣ್ಯಕ್ಕೆ, ನಮ್ಮ ಪುಣ್ಯಕ್ಕೆ ಅದು ಮಿಷನ್ ಶೆಡ್ ಮೇಲೆ ಬೀಳಲಿಲ್ಲ, ಹಾಗೆ ಅದೊಂದು ಪುಣ್ಯ ಅಂತಲೇ ಹೇಳ್ಬೋದು. ಮತ್ತು ಮನೆಯವರು ಮತ್ತು ದೊ ಭಾವ ಎಲ್ಲ ಬಂದು ಇಲ್ಲಿ ಸ್ವಲ್ಪ ಕಡ್ದು ಹಾಕಿ ಹೋಗಿದ್ದಾರೆ. ಮತ್ತು ಇದು ನೋಡಿ, ಇದಿಷ್ಟು ಕಾಯನ್ನು ಸ್ವಲ್ಪ ಒಣಗಿದ ಕಾಯಿ ಥರ ಇದೆ, ಹಾಗೆ ಅದನ್ನೆಲ್ಲ ಒಳಗೆ ಇಟ್ಟೆ. ಅಂದರೆ ಜಾಸ್ತಿ ಸೇಫ್ಟಿ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೂ ಎಷ್ಟಾಗುತ್ತೋ ಅಷ್ಟು ಮಾಡುವ ಅಂತ ಹೇಳಿ ಹಾಗೆ. ಮತ್ತು ಇಷ್ಟೇ ಕಾಯಿ ಇದ್ದಿದ್ದು, ಅಂದರೆ ಇನ್ನೂ ಕುಯ್ದಾಗಲಿಲ್ಲ, ಮೂರೇ ಮರದ್ದು ಕುಯ್ದಾಗಿದ್ದು. ಹಾಗೆ ಅದಷ್ಟನ್ನು ತೆಗೆದು ನಾನು ಚೆನ್ನಾಗಿ ನೀಟಾಗಿ ಇಟ್ಟು ಮತ್ತೆ ನಾನು ಇಲ್ಲಿಂದ ಹೋಗುವ ಅಂತೇಳಿ ಈಗ ಹೋಗ್ತಾ ಇರಬೇಕಾದ್ರೆ ನೋಡಿ, ಇದೊಂದು ಲಾಸ್ಟ್ ನಮ್ಮದು ತೇ ಅಡಿಕೆ ಮರ ಎಲ್ಲ ಬಿದ್ದಿತ್ತಲ್ಲ, ಹಾಗೆ ಇದೊಂದು ಕೊಕ್ಕೋ ಗಿಡದ ಮೇಲೆ ಒಂದು ಅಡಿಕೆ ಮರ ಬಿದ್ದಿತ್ತು. ಪುಣ್ಯಕ್ಕೆ ಅದು ಆವಾಗ ಒಂದು ಸ್ವಲ್ಪ ಮುರಿದೋಗಿತ್ತು, ಈಗ ಪುಣ್ಯಕ್ಕೆ ವಾಪಸ್ ಹುಟ್ಟಿ ಚೆನ್ನಾಗಿ ಬಂದಿದೆ. ಮಳೆ ಬರ್ತಾ ಇದೆಲ್ಲ ಹಾಗೆ. ಮತ್ತು ಇದು ಪಾಲ ಎಲ್ಲ ಹೋಗಿತ್ತು ಲಾಸ್ಟ್. ಮತ್ತು ವಾಪಸ್ ನಮ್ಮ ಮನೆಯವರು ಮತ್ತು ಭಾವ ಅವರೆಲ್ಲ ಸೇರಿಕೊಂಡು ವಾಪಸ್ ಹಾಕಿದ್ದಾರೆ. ಈಗ ಚೆನ್ನಾಗಿ ಹೋಗ್ಬೋದು ಈ ಕಡೆಯಿಂದ ಆ ಕಡೆ. ಇಲ್ಲಾಂದ್ರೆ ನನಗೆ ಇದರಲ್ಲಿ ಹೋಗ್ಲಿಕ್ಕೇ ಭಯ ಆಗ್ತಿತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಈ ಸಂಕದಲ್ಲೆಲ್ಲ ಹೋಗೋದಂದ್ರೆ ತುಂಬಾ ಭಯ. ಈಗ ನೋಡಿ ಜೀವನ ಯಾವುದೆಲ್ಲ ಪಾಠವನ್ನು ಕಲಿಸಿಕೊಡುತ್ತೆ ನಮಗೆ ಅಂತ ಹೇಳಿ ಅಲ್ವಾ. ಮತ್ತು ಅಲ್ಲಿಂದ ಸೀದಾ ನಾನು ಮನೆಗೆ ಬಂದೆ. ಮನೆಗೆ ಮೇಲೆ ಹತ್ತಿ ತೋಟದಿಂದ ಮೇಲೆ ಬರ್ತೀನಿ, ಸ್ವಲ್ಪ ಬಿಸಿಲು ಕಾಣ್ತಾ ಇದೆ. ಸ್ವಲ್ಪ ಖುಷಿ ಆಯಿತು, ಎಲ್ರಿಗೂ ಒಂದು ಸ್ವಲ್ಪ ಖುಷಿ ಆಯ್ತು. ಅಂದರೆ ಸತತ ಒಂದು ಹತ್ತು ಹದಿನೈದು ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆನೇ ಮಳೆ, ಎಲ್ರಿಗೂ ಬೇಜಾರಾಗ್ಬಿಟ್ಟಿತ್ತು. ಹಾಗೆ ಬಿಸಿಲು ಕಾಣುವಾಗ ಸ್ವಲ್ಪ ಖುಷಿ ಆಯ್ತು ಎಲ್ರಿಗೂ. ಬರ್ತಾನೆ ಇಲ್ಲಿ ಜನ್ಯ ಇದು ಪೈನಾಪಲ್ ಇದೆ ಅಲ್ಲ, ಅದರ ಕುಯ್ದುಬಿಟ್ಟು ದೊಡ್ಡವ್ರು ಯಾರೋ ಕುಯ್ದು ಕೊಟ್ಟಿದ್ದಾರೆ, ಅದು ಕುಯ್ದು ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎದುರುಗಡೆನೆ ತಂದ್ಲು. ನಂಗೆ ಖುಷಿ ಆಯಿತು ನೋಡಿ. ಅದು ನಾನಿವಾಗ ವಾಯ್ಸ್ ಓವರ್ ಮಾಡಬೇಕಾದ್ರೂ ಅದನ್ನು ನೋಡ್ತಾ ಇದ್ದರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟೊಂದು ಚೆನ್ನಾಗಿತ್ತು ಟೇಸ್ಟ್. ನಮಗೆ ಇಲ್ಲಿ ಪೈನಾಪಲ್ ನಮ್ಮದು ತೋಟದಲ್ಲೇ ಎಲ್ಲ ಸಿಗುತ್ತಲ್ಲ, ತುಂಬ ಸ್ವೀಟಾಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು, ಶೀತ ಕೆಮ್ಮು ಏನಾಗಲ್ಲ. ಇಲ್ಲಾಂದ್ರೆ ಹಾಗೆ ಕೊಟ್ಬಿಟ್ರೆ ಖಂಡಿತವಾಗ್ಲೂ ಈ ಮಳೆಗೆ ಶೀತ ಆಗೇ ಆಗುತ್ತೆ, ಮತ್ತು ಗಂಟ್ಲು ತುರಿಸೋದು, ಅಲರ್ಜಿ ಆಗೋದೆಲ್ಲ ಆಗುತ್ತೆ. ಮ ಹಾಗೆ ಅವರೆಲ್ಲ ತಿಂತಾ ಇರಬೇಕಾದ್ರೆ ನನಗೇ ಬಾಯಲ್ಲಿ ನೀರು ಬರ್ತಾ ಇತ್ತು. ಹಾಗೆ ಜನ್ಯ ನೀವು ತಿನ್ನಿ ಚಿಕ್ಕಿ ಅಂತ ಹೇಳಿ ಕೊಟ್ಟಳು. ಹಾಗೆ ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನನ್ನನ್ನು ನೋಡಿಬಿಟ್ಟು ಚಿನ್ನುಗೆ ಬಾಯಲ್ಲಿ ನೀರು ಬರ್ತಾ ಇತ್ತು, ನಾನು ಅದನ್ನು ನೋಡ್ತಾ ಇದ್ದೆ. ಮತ್ತು ಜನ್ಯ ವೀಡಿಯೋ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ನಾನು ಅವಳಿಗೂ ಒಂದು ಪೀಸ್ ಕೊಟ್ಟೆ, ತಗೋ ತಿನ್ನು ಅಂತ ಹೇಳಿ. ಮತ್ತು ಈ ಹುಳಿ ಎಲ್ಲ ಹೇಗೆ ಅಂತಂದರೆ ಒಬ್ಬರು ತಿನ್ನಬೇಕಾದ್ರೆ ಅದು ನಮ್ಗೆ ನೋಡ್ತಾ ಇರಬೇಕಾದ್ರೆ ಬಾಯಲ್ಲಿ ನೀರು ಬಂದುಬಿಡುತ್ತೆ. ಹಾಗೆ ಅದು ಅದರ ವಿಶೇಷತೆಯೇ ಹಾಗೆ ಅಂತ ಹೇಳ್ಬೋದು. ಮಕ್ಕಳದು ತುಂಬಾ ತಿಂದಿದ್ರು ಆಲ್ರೆಡಿ, ಮತ್ತು ವಾಪಸ್ ನೋಡಿ ಇಲ್ಲಿ ಹೇಗೆ ತಿಂತಾ ಇದ್ದಾರೆ ಎಲ್ಲರೂ ನಿಂತ್ಕೊಂಡು ಅಂತ ಹೇಳಿ. ಇದು ಹೇಗೆ ಅಂದರೆ ನಾವು ತಿಂದೇ ಇರೋರು ಕೂಡ ಯಾರಾದರೂ ಒಬ್ಬರು ತಿಂತಾ ಇದ್ದರೆ ನಮಗೂ ತಿನ್ನಬೇಕು ಅನ್ನಿಸುವಂಥ ಒಂದು ಟೇಸ್ಟ್. ಅಂದರೆ ಪೈನಾಪಲ್ಲಿಗೆ ಉಪ್ಪು ಖಾರ ಎಲ್ಲ ಹಾಕಿ ತಿಂದರೆ ಅಷ್ಟು ಟೇಸ್ಟಾಗಿರುತ್ತೆ. ಚಿಂಟು ನಾನು ಕೊಡ್ತೀನಿ ಅಮ್ಮ ನೀನು ತಿನ್ನು ಅಂತ ಹೇಳಿ ನನಗೆ ಬಾಯಿಗೆ ಕೊಡ್ತಾ ಇದ್ದಾನೆ, ತಿನ್ನು ತಿನ್ನು ಅಂತ. ಹಾಗೆ ಅವನ ಕೈಯಿಂದ ಕೂಡ ಒಂದು ತಗೊಂಡು ತಿಂದೆ ನಾನು. ಖಾರ
ನೋಡಿ. ಹಾಯ್ ಹಾಯ್, ಇಲ್ಲಿ ಕೆರೆ ನೋಡಿ, ಕೆರೆ.
ಎಂತ ಇದು? ಕೆರೆ. ಹಾಗೆ ಇಲ್ಲಿ ಮಕ್ಕಳ ಆಟ ನೋಡಿ, ಸಂಜೆ ಆಗಿಬಿಟ್ಟಿತ್ತಲ್ಲ, ಹಾಗೆಯೇ ಸ್ವಲ್ಪ ನೀರೆಲ್ಲ ಬಿಸಿ ಕಾಯಿಸಿದ್ದು, ಸುಮಾರು ಬಿಸಿ ಆಗಿತ್ತು ಆಲ್ರೆಡಿ. ಅಷ್ಟೊತ್ತಿಗೆ ಮಾವ ಏನೋ ಸ್ನಾನ ಮಾಡ್ಲಿಕ್ಕೆ ಹೊರಟರು. ಮತ್ತೆ ಸ್ವಲ್ಪ ಒಲೆಗೆಲ್ಲ ಸೌದೆ ಎಲ್ಲ ಹಾಕಿ ಅವರು ಮತ್ತೆ ಸ್ನಾನಕ್ಕೆ ಹೊರಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಮಕ್ಕಳು ಅವ್ರದ್ದು ಕೆರೆ ಅಂತೆ ಇದು, ಅದಕ್ಕೆ ಅಣೆಕಟ್ಟು ಕಟ್ಟುದಂತೆ, ಹಾಗೆ ಅವರ ಕೆಲಸ. ಮತ್ತು ಇಲ್ಲಿ ಚಿಂಟು ಕೈಯಲ್ಲಿ ಏನೋ ಇದು ಸಣ್ಣ ಮೆಣಸು, ಮೆಣ್ ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದು ಬರುತ್ತಲ್ಲ ಗಾಂಧಾರಿ ಮೆಣಸು, ಅದನ್ನು ಹಿಡ್ಕೊಂಡಿದ್ದಾನೆ. ಅದನ್ನು ಅವನು ಕೆರೆಗೆ ಹಾಕೋದಂತೆ. ಹಾಗೆ ಅವರ ಆಟ ಮುಂದುವರಿತಾ ಇತ್ತು. ಮತ್ತು ಸಂಜೆ ಆಗಿರೋದ್ರಿಂದ ಇಲ್ಲಿ ಕೋಳಿಗಳನ್ನೆಲ್ಲ ಸ್ವಲ್ಪ ಹೊರಗಡೆ ಬಿಟ್ಟಿದ್ರು. ಅಂದರೆ ಫುಲ್ ಡೇ ಅದು ಗೂಡಲ್ಲೇ ಇರುತ್ತೆ. ಹೊಸ ಗೂಡು ನೋಡಿ ಇದೆ ಅಲ್ಲಿ, ಲಾಸ್ಟ್ ಟೈಮ್ ಮಾಡಿದ್ದು. ಎಲ್ಲ ಕೋಳಿಗಳನ್ನು ಗೂಡಲ್ಲೇ ಹಾಕಿಟ್ಟಿರ್ತಾರೆ. ಅಂದರೆ ನೆಕ್ಸ್ಟ್ ಲಾಸ್ಟ್ ಒಂದು ಐದು ಗಂಟೆ ನಂತರ ಬಿಡುವಂಥದ್ದು ಸ್ವಲ್ಪ ಹೊರಗಡೆ. ಸ್ವಲ್ಪ ಅವರು ಏನೆಲ್ಲ ತಿನ್ಕೊಂಡು ಬರ್ತಾರೆ. ಮತ್ತು ಅಲ್ಲಿ ತಿನ್ನಲಿಕ್ಕೆಲ್ಲ ಭತ್ತ ಅಕ್ಕಿ ಎಲ್ಲ ಹಾಕಿದ್ರು, ಹಾಗೆ ತಿಂತಾ ಇದ್ದಾರೆ ಎಲ್ಲ. ಮತ್ತು ಅವರ ಕೆಲಸ ಇರುತ್ತಲ್ಲ ಮಾಮೂಲಿ, ಹಾಗೆ ಒಂದು ರಾತ್ರಿ ಆಗೋಷ್ಟೊತ್ತಿಗೆ ಮತ್ತೆ ವಾಪಸ್ಸು ಗೂಡಿಗೆ ಹಾಕಿ ಎಲ್ಲ ಇಡುವಂಥದ್ದು. ಲಾಸ್ಟ್ ಟೈಮ್ ಅಂದರೆ ಎಲ್ಲ ಏನೋ ಬಂದು ಒಂದು ಎರಡು ಮೂರು ಕೋಳಿನೆಲ್ಲ ತಗೊಂಡೋಗಿತ್ತು, ಕಾಡು ಪ್ರಾಣಿ ಯಾವುದೋ ಒಂದು ಬಂದು ಹಾಗೆ. ಮತ್ತು ಇಲ್ಲೊಂದು ದೊಡ್ಡ ಮಾವಿನ ಮರ ಇದೆ, ಅದರಿಂದ ಮಾವಿನಕಾಯಿ ಎಲ್ಲ ತುಂಬ ಬೀಳ್ತಾ ಇರುತ್ತೆ ಇಲ್ಲಿ. ನೋಡಿ ಇಲ್ಲಿ ಎಲ್ಲ ನೋಡ್ತಿರ್ಬೋದು ನೀವು ಎಷ್ಟೊಂದು ಬಿದ್ದಿದೆ ಅಂತ. ಅದು ಚೆನ್ನಾಗಿರುತ್ತೆ ಮಾತ್ರ ತಿನ್ನಲಿಕ್ಕೆ, ನಾವು ಕುಯ್ದ್ರು ಕುಯ್ದ್ರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ.
ಕೆಳಗಡೆ ಬಿದ್ದಿರೋದ್ರಿಂದ ಅಷ್ಟೊಂದು ತಿನ್ನೋದ ಬೇಡ ಅಂತ ಕೆಲವರು ಅರೆ ಮನಸ್ಸು, ಆದರೂ ಬಿಡಲ್ಲ ಮಕ್ಕಳು. ಎಲ್ಲರೂ ಎಲ್ಲರೂ ತಿನ್ಬೇಕಾದ್ರೆ ನಾವು ಕೂಡ ತಿಂತೀವಿ ಹಾಗೆ. ಮತ್ತು ಇಲ್ಲಿ ರಾಜನ ಕೂಡ ಬಿಟ್ಟಿದ್ರು ಸಂಜೆ ಆಗಿತ್ತಲ್ಲ ಅಂತೇಳಿ. ಭಾವ ಅಲ್ಲಿ ಎದುರುಗಡೆ ಬಂದರು, ಹಾಗೆ ಭಾವನ ಜೊತೆ ಅವನು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನಾನು ಅವನು ಜಾರ್ತಾನ ಇಲ್ಲ ಭಾವ ಜಾರಿ ಬೀಳ್ತಾರ ನೋಡುವ ಅಂತೇಳಿ ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅವರಿಬ್ಬರು ಜಾರಿ ಬೀಳಲಿಲ್ಲ. ಅಂದರೆ ರಾಜು ಬೀಳ್ತಾನೇನೋ ಅಂತ ಅಂದ್ಕೊಂಡಿದ್ದೆ ನಾನು. ಅವನು ಭಾರಿ ಜಾಗ್ರತೆಯಲ್ಲಿ ಓಡಾಡ್ತಾ ಇದ್ದ ಆ ಕಡೆ ಈ ಕಡೆ ಎಲ್ಲ. ಹಾಗೆ ಆಗಲೇ ಕತ್ಲಾಗ್ತಾ ಬಂತು. ಹಾಗಾಗಿ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಮತ್ತೆ ನೆಕ್ಸ್ಟ್ ಮಕ್ಕಳಿಗೆ ಸ್ನಾನ ಮಾಡಿಸ್ಬಿಟ್ಟು ಊಟ ಕೊಡೋದು, ಅವ್ರನ್ನ ಮಲಗಿಸೋದು, ಇದೇ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವಿ ನನ್ನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.